Hi friends, welcome to Radha Fashion channel. ಈ ವಿಡಿಯೋದಲ್ಲಿ ನಾನು ವಿ ನೆಕ್ ಡಿಸೈನನ್ನು ಯಾವ ರೀತಿ cutting ಮತ್ತು stitching ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ತಲುಪ್ತವೆ. ನಾವು ಬ್ಯಾಕ್ ಲೆಂತನ್ನು ಮಾರ್ಕ್ ಹಾಕಬೇಕು. ಮಾರ್ಕ್ ಹಾಕೊಂಡು ವೇಸ್ಟ್ ಮೆಜರ್ಮೆಂಟ್ ಕೂಡ ನಾವು ಮಾರ್ಕ್ ಹಾಕೊಂಡು ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ತಗೋಬೇಕು ಮತ್ತು ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ನಾವು ಚೆಸ್ಟ್ ಮೆಜರ್ಮೆಂಟನ್ನು ನಾವು ಮಾರ್ಕ್ ಹಾಕಬೇಕು. ಎರಡು ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಹಾಕಬೇಕು. ನೆಕ್ ವಿಡ್ತನ್ನು ನಾವು ಎರಡು ಇಂಚ್ಗೆ ಮಾರ್ಕ್ ಹಾಕಬೇಕು ಮತ್ತು ಶೋಲ್ಡರು ನಾವು ಮೂರು ಕಾಲಿಗೆ ಮಾರ್ಕ್ ಹಾಕಬೇಕು. ಮತ್ತು ಕಂಕ್ಲು ಲೆಂತನ್ನು ನಾವು ಮಾರ್ಕ್ ಹಾಕಬೇಕು. ಐದೂವರೆ ಇಂಚ್ಗೆ ನಾವು ಮಾರ್ಕನ್ನು ಹಾಕಬೇಕು. ಈಗ ನಾವು ಸ್ಟ್ರೈಟಾಗಿ ಈಗ ನೀಟಾಗಿ ಗೆರೆನ ಎಳ್ಕೋಬೇಕು. ನಾನು ಇದರಲ್ಲಿ ಮೂವತ್ತಾರು ಎದೆ ಸುತ್ತಳತೆ ಇರ್ತಕ್ಕಂಥ ಕಟಿಂಗನ್ನು ನಾನು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ವಿ ನೆಕ್ಕನ್ನು ಕೊಡ್ತಾಯಿದ್ದೀನಿ. ಇದನ್ನು ಯಾವ ರೀತಿ ಮಾರ್ಕ್ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ನಾವು ಕಂಕ್ಳು ಶೇಪನ್ನು ಹಾಕಬೇಕು. ಕಂಕ್ಳು ಶೇಪ್ ಹಾಕೊಂಡ ನಂತರ ನಾವು ನೆಕ್ಸ್ಟು ನೆಕ್ ಡೀಪನ್ನು ನಾವು ಮಾರ್ಕ್ ಹಾಕಬೇಕು. ನಾವು ಇಲ್ಲಿ ನೆಕ್ ಡೀಪನ್ನು ಮಾರ್ಕ್ ಹಾಕಬೇಕಾದ್ರೆ ಚಿಕ್ಕದಾಗಿ ನಾವು ನೆಕ್ಕನ್ನು ಡೀಪನ್ನು ನಾವು ಮಾರ್ಕ್ ಹಾಕಬಾರ್ದು. ಸ್ವಲ್ಪ ನಾವು ಲೆಂತು ಲಾಂಗನ್ನು ತಗೋಬೇಕು. ಯಾಕೆಂದರೆ ಇಲ್ಲಿ ವಿ ನೆಕ್ಕನ್ನು ಕೊಡ್ತಾ ಇರೋದ್ರಿಂದ ಅದು ಚಿಕ್ಕದಾಗಿ ಕೊಟ್ಟರೆ ಅದು ನೀಟಾಗಿ ಶೇಪ್ ಬರೋದಿಲ್ಲ. ಸ್ವಲ್ಪ ಲಾಂಗಾಗಿ ಕೊಟ್ಟರೆ ನೀಟಾಗಿ ಕಾಣಿಸುತ್ತೆ. ನೋಡಿ, ನಾವು ಈ ಥರ ನೆಕ್ ಡೀಪನ್ನು ಮಾರ್ಕ್ ಹಾಕೊಂಡು ಈ ರೀತಿ ಕ್ರಾಸಾಗಿ ನಾವು ಮಾರ್ಕನ್ನು ಹಾಕಬೇಕು. ಇದು ನಾವು ಬೇಕು ಅಂದ್ರೆ ಸ್ವಲ್ಪ ಶೇಪನ್ನು ತಗೋಬೋದು. ಶೇಪ್ ತಗೊಂಡ್ರೆ ನಾವು ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ನಾವು ಒಂದು ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಲ್ಲ, ಅದಕ್ಕೆ ನಾವು ಇಲ್ಲಿ ಬ್ಯಾಕ್ ಹತ್ರ ನಾವು ಡಾಟ್ಸನ್ನು ಹಿಡಿಬೇಕು. ಆ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಮಾರ್ಕನ್ನು ಹಾಕಬೇಕು. ನಾವು ಇಲ್ಲಿ ವಿ ನೆಕ್ಕಲ್ಲಿ ನಾವು ಡಿಸೈನನ್ನು ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದರಿಂದ ನಾವು ವಿ ನೆಕ್ಕು ಅದು ಶೇಪ್ ತೆಗಿಬೇಕಾದ್ರೆ ನಾವು ನೆಕ್ ಹತ್ರ ನಾವು ಸ್ವಲ್ಪ ಬ್ರಾಡ್ ಬೇಕಾದ್ರೆ ಸ್ವಲ್ಪ ತಗೋಬೋದು, ಒಂದು ಅರ್ಧ ಇಂಚಷ್ಟು ಬ್ರಾಡ್ ತಗೋಬೋದು. ಜಾಸ್ತಿ ತಗೊಂಡ್ರೆ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ಆದರೆ ನಾವು ಈ ರೀತಿ ತಗೋದ್ರಿಂದ ನೀಟಾಗಿರುತ್ತೆ. ಆಮೇಲೆ ನಾವು ಕೂಡ ನೆಕ್ ಹತ್ರ ಕೂಡ ಅಷ್ಟೇ ನಾವು ಜಾಸ್ತಿ ಬ್ರಾಡ್ ತಗೋಬಾರ್ದು. ಜಾಸ್ತಿ ನೆಕ್ ಹತ್ರ ನಾವು ಜಾಸ್ತಿ ಬ್ರಾಡ್ ತಗೊಬಿಟ್ರೆ ಅದು ಶೇಪ್ ಔಟ್ ಆಗಿಬಿಡುತ್ತೆ. ಯಾಕೆಂದರೆ ಶೋಲ್ಡರ್ ಡ್ರಾಪ್ ಬಂದ್ಬಿಡುತ್ತೆ. ಆದ್ದರಿಂದ ನಾವು ಜಾಸ್ತಿ ತಗೋಬಾರ್ದು.
ನಾನು ಫ್ರಂಟು ಕೂಡ ವಿ ನೆಕ್ಕನ್ನೇ ಕೊಡ್ತಾಯಿದ್ದೀನಿ. ಇದು ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಎರಡು ಸೈಡು ಕೂಡ ವಿ ನೆಕ್ ಡಿಸೈನೇ ನಾನು ಈ ಬ್ಲೌಸ್ಗೆ ಕೊಡ್ತಾಯಿದ್ದೀನಿ. ನೋಡಿ, ನಾವು ವಿ ನೆಕ್ಗೆ ಈ ರೀತಿ ಮಾರ್ಕ್ ಹಾಕೊಂಡು ಕಟಿಂಗನ್ನು ಮಾಡ್ಕೋಬೇಕು. ನಾವು ಫ್ರಂಟ್ ಸೈಡ್ ಕೂಡ ಮಾರ್ಕ್ ಹಾಕತ್ತಾ ಇದ್ದೀವಿ. ನಾವು ಸ್ಟ್ರೈಟಾಗಿ ಒಂದು ಗೆರೆನ ಹಾಕಬೇಕು. ಮತ್ತು ನಾವು ಕಾಲು ಇಂಚ್ ಮಾರ್ಜಿನನ್ನು ಬಿಟ್ಟು ಇನ್ನೊಂದು ಗೆರೆನ ನಾವು ಹಾಕಬೇಕು. ಈಗ ನಾವು ಲೆಂತನ್ನು ನಾವು ಮಾರ್ಕ್ ಹಾಕಬೇಕು. ನಾವು ಬ್ಯಾಕ್ ಸೈಡ್ ಎಷ್ಟು ತಗೊಂಡಿರ್ತೀವೋ ಅದಕ್ಕೆ ನಾವು ಎರಡೂವರೆ ಇಂಚು ಎಕ್ಸ್ಟ್ರಾ ತಗೊಂಡು ಮಾರ್ಕನ್ನು ಹಾಕಬೇಕು. ಈಗ ನಾವು ಸ್ಟ್ರೈಟಾಗಿ ಗೆರೆನ ಹಾಕಬೇಕು. ಶೋಲ್ಡರ್ ನೆಕ್ಕನ್ನು ನಾವು ಎರಡು ಇಂಚ್ಗೆ ಮಾರ್ಕ್ ಹಾಕಬೇಕು. ಮತ್ತು ನೆಕ್ ವಿಡ್ತು ಎರಡು ಇಂಚ್ಗೆ ಮಾರ್ಕ್ ಹಾಕಬೇಕು. ಶೋಲ್ಡರು ಮೂರು ಕಾಲಿಗೆ ಮಾರ್ಕ್ ಹಾಕಬೇಕು. ಕಂಕ್ಲು ಶೇಪ್ಗೆ ನಾವು ಐದೂವರೆ ಇಂಚ್ಗೆ ಮಾರ್ಕ್ ಹಾಕಬೇಕು. ಈಗ ನೀಟಾಗಿ ಸ್ಟ್ರೈಟಾಗಿ ಗೆರೆ ಎಳ್ಕೋಬೇಕು.
ಈಗ ನಾವು ನಡಿಪಟ್ಟಿಯನ್ನು ನಾವು ಮಾರ್ಕ್ ಹಾಕಬೇಕು. ನಾಲ್ಕು ಇಂಚ್ಗೆ ಮಾರ್ಕ್ ಹಾಕೊಂಡು ನೆಕ್ಸ್ಟು ಮೂರು ಇಂಚ್ಗೆ ಪುನಃ ಮೂರು ಇಂಚ್ಗೆ ಮಾರ್ಕ್ ಹಾಕಬೇಕು. ನಾವು ಅಲ್ಲಿ ಮೂರು ಇಂಚ್ಗೆ ಕ್ರಾಸ್ ಪಟ್ಟಿ ಮಾ ಹಾಕಬೇಕು, ಎರಡು ಇಂಚು ಡಾಟ್ಸ್ಗೋಸ್ಕರ. ಮತ್ತು ನಾವು ನಡಿನ ಪಟ್ಟಿನ ನಾವು ಮಾರ್ಕ್ಸ್ ವೇಸ್ಟ್ ಮೆಜರ್ಮೆಂಟನ್ನು ನಾವು ಮಾರ್ಕ್ ಹಾಕಬೇಕು. ಮತ್ತು ಎರಡು ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ. ನಾವು ಚೆಸ್ಟ್ ಮೆಜರ್ಮೆಂಟನ್ನು ಮಾರ್ಕ್ ಹಾಕಬೇಕು. ಇದಕ್ಕೆ ನಾವು ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡು ಮಾರ್ಕ್ ಹಾಕಬೇಕು. ಮತ್ತು ಎರಡು ಇಂಚು ಮಾರ್ಜಿನ್ಗೋಸ್ಕರ. ನಾವು ಫ್ರಂಟ್ ಸೈಡು ಮಾರ್ಕ್ ಹಾಕಬೇಕಾದ್ರೆ ಬ್ಯಾಕ್ ಸೈಡ್ ಎಷ್ಟು ತಗೊಂಡಿರ್ತೀವೋ ಚೆಸ್ಟ್ ಮೆಜರ್ಮೆಂಟು, ಅದಕ್ಕೆ ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ನಾವು ಮಾರ್ಕ್ ಹಾಕೊಂಡು ಗೆರೆ ಹಾಕಬೇಕು. ನಾವು ಡಾಟ್ಸ್ ಪಾಯಿಂಟನ್ನು ನಾವು ಮಾರ್ಕ್ ಹಾಕಬೇಕು. ನಾವು ಇಲ್ಲಿ ಕಂಕ್ಲು ಶೇಪು ತಗೋಬೇಕು. ಈಗ ನಾವು ನೆಕ್ ವಿಡ್ತನ್ನು ನಾವು ಮಾರ್ಕ್ ಹಾಕಬೇಕು. ನೋಡಿ, ಇದೇ ನಾವು ಇಲ್ಲಿ ನೆಕ್ ವಿಡ್ತನ್ನು ನಾವು ನೀಟಾಗಿ ಮಾರ್ಕ್ ಹಾಕಬೇಕು. ಇಲ್ಲಿ ನಾವು ಸ್ವಲ್ಪ ರಾಂಗ್ ಆಯಿತು ಅಂದರೆ ನೆಕ್ ಶೇಪು ನೀಟಾಗಿ ಬರೋದಿಲ್ಲ. ಬ್ಯಾಕ್ ಸೈಡ್ ಬೇಕಾದರೆ ಅವ್ರು ನೀಟಾಗಿ ಹಾಕೋಬೋದು, ಅದೇ ಫ್ರಂಟ್ ಸೈಡು ನೀವು ಹಾಕಬೇಕಾದ್ರೆ ಇಂಪಾರ್ಟೆಂಟಾಗಿ ನಾವು ನೋಡ್ಕೋಬೇಕು. ನೋಡಿ, ನಾವು ಫ್ರಂಟ್ ಸೈಡು ನೆಕ್ ವಿಡ್ತು ನಾವು ಎಷ್ಟು ಹಾಕಬೇಕು, ಏಳು ಇಂಚ್ಗೆ ಅದು ಅರ್ಧ ಇಂಚ್ ಸೇರಿಸಿ ಏಳುವರೆ ಇಂಚ್ಗೆ ನಾವು ಮಾರ್ಕ್ ಹಾಕೊಂಡಿದ್ದೀವಿ. ನಾವು ಈ ರೀತಿ ಕಂಕ್ಲು ಶೇಪನ್ನು ಮಾರ್ಕ್ ಹಾಕೊಂಡು ನೋಡಿ ಕಟಿಂಗ್ ಮಾಡಬೇಕಾದ್ರೆ ನಾವು ಈ ರೀತಿ ಕಟಿಂಗನ್ನು ಮಾಡ್ಕೋಬೇಕು. ನೋಡಿ, ನಾವು ಕಂಕ್ಲು ಶೇಪನ್ನು ಕೂಡ ಅಷ್ಟೇ ನಾವು ಈ ರೀತಿ ಕಟ್ ಮಾಡ್ಕೋಬೇಕು.
ನೋಡಿ, ನಾವು ನೆಕ್ ಶೇಪನ್ನು ಕಟ್ ಮಾಡಬೇಕಾದ್ರೆ ಈ ರೀತಿ ಕಟ್ ಮಾಡ್ಕೊಂಡು ನಾವು ಸ್ಟಿಚ್ ಹಾಕೋದ್ರಲ್ಲಿ ನಾವು ಈ ರೀತಿ ಕಟ್ ಮಾಡ್ಕೋಬೇಕು. ಇದಿಷ್ಟು ಫ್ರಂಟ್ ಕಟಿಂಗನ್ನು ನಾವು ಮಾಡಿದ್ದೀನಿ. ಈಗ ನಾವು ಪೀಸನ್ನು ನಾವು ಕಟ್ ಮಾಡ್ಕೋಬೇಕು. ಲೈನಿಂಗನ್ನು ಪೀಸ್ ಮೇಲೆ ಇಟ್ಟು ಈ ರೀತಿ ನಾವು ಕಟಿಂಗನ್ನು ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಸ್ಟಿಚಿಂಗನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ನೆಕ್ ಹತ್ರ ನಾವು ಈ ರೀತಿ ಪಿನ್ನನ್ನು ಹಾಕಬೇಕು. ನಾನು ಇದಕ್ಕೆ ನೆಕ್ ಹತ್ರ ಥ್ರೆಡ್ ಪೈಪಿಂಗನ್ನು ನಾನು ಹಾಕ್ತಾಯಿದ್ದೀನಿ. ನೋಡಿ, ನಾವು ಥ್ರೆಡ್ ಪೈಪಿಂಗನ್ನು ನಾವು ಲೈನಿಂಗಲ್ಲಿ ನಾವು ಒಂದೇ ಸಲ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ನಮಗೆ ಟೈಮ್ ಬೇಗ ಸಹ ಜ ತಗೊಳ್ಳೋದಿಲ್ಲ, ಬೇಗನೆ ಹಾಕ್ಬೋದು, ಡಬಲ್ ಕೆಲಸ ಆಗೋದಿಲ್ಲ. ನಾವು ಈ ರೀತಿ ಒಂದೇ ಸಲ ನಾವು ಥ್ರೆಡ್ ಪೈಪಿಂಗನ್ನು ನಾವು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಟೈಮ್ ಸೇವ್ ಆಗುತ್ತೆ, ಬೇಗ ಕೂಡ ನಾವು ಸ್ಟಿಚ್ಚನ್ನು ಮಾಡ್ಬೋದು. ನಾನು ಬಾಟಮಲ್ಲೂ ಕೂಡ ನಾನು ಥ್ರೆಡ್ ಪೈಪಿಂಗನ್ನು ಹಾಕ್ತಾಯಿದ್ದೀನಿ.
ಈಗ ನೆಕ್ ಶೇಪ್ ನಾವು ನೆಕ್ಕಲ್ಲಿ ನಾವು ಕಟಿಂಗನ್ನು ಮಾಡ್ಕೋಬೇಕು. ನಾವಲ್ಲಿ ನ್ಯಾಚ್ ಹಾಕಬೇಕು. ಈಗ ಇದನ್ನ ಉಲ್ಟಾ ಸೀದಾ ಮಾಡ್ಕೊಂಡು ಈಗ ಪೈಪಿಂಗ್ ಹತ್ರ ನಾವು ಚಿಕ್ಕದಾಗಿ ಸ್ಟಿಚ್ಚನ್ನು ಹಾಕಬೇಕು. ನಾವು ಸ್ಟೆಂಚನ್ನು ನಾವು ಚೇಂಜ್ ಮಾಡ್ಕೊಂಡು ಈ ರೀತಿ ಥ್ರೆಡ್ ಪೈಪಿಂಗ್ ಹತ್ರ ಚಿಕ್ಕದಾಗಿ ಸ್ಟಿಚ್ಚನ್ನು ಹಾಕಬೇಕು. ನಾವು ಅದು ಪೈಪಿಂಗ್ ಪಕ್ಕದಲ್ಲೇ ನಾವು ಸ್ಟಿಚ್ಚನ್ನು ಹಾಕಬೇಕು. ನೆಕ್ ಹತ್ರ ಕೂಡ ಅಷ್ಟೇ ನಾವು ಈ ರೀತಿ ನೀಟಾಗಿ ಸ್ಟಿಚಿಂಗನ್ನು ಹಾಕಬೇಕು. ಈ ರೀತಿ ಹಾಕೋದ್ರಿಂದ ನಮಗೆ ನೆಕ್ ಪೈಪಿಂಗು ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಬ್ಲೌಸು ಕೂಡ ಅಷ್ಟೇ ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ನಾವಿಲ್ಲಿ ಶೇಪ್ ಹತ್ರ ನಾವು ನೀಟಾಗಿ ಸರಿ ಮಾಡ್ಕೊಂಡು ಶೇಪ್ ಹತ್ರ ನಾವು ಸ್ಟಿಚ್ಚನ್ನು ಹಾಕಬೇಕು. ನೆಕ್ಸ್ಟು ನಾವು ಸುತ್ತ ಸ್ಟಿಚ್ಚನ್ನು ಹಾಕೊಂಡು ಎಕ್ಸ್ಟ್ರಾ ಪೀಸನ್ನು ನಾವು ಕಟಿಂಗನ್ನು ಮಾಡ್ಕೋಬೇಕು. ಸುತ್ತ ಸ್ಟಿಚ್ಚನ್ನು ಹಾಕೊಂಡು ಎಕ್ಸ್ಟ್ರಾ ಪೀಸನ್ನು ನಾವು ಕಟ್ ಮಾಡ್ಕೋಬೇಕು. ಇದಿಷ್ಟು ವಿ ನೆಕ್ಕನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.